ಬಿಜೆಪಿ ಚಿಹ್ನೆಯಡಿ ಕಾರ್ಯಕ್ರಮವನ್ನ ಮಾಡಿರುವಂಥದ್ದು ಶಾಸಕರು. ಆದರೆ ಈ ಸಭೆಗೆ ಬಿಜೆಪಿ ಶಾಸಕ, ಮಾಜಿ ಸಂಸದರು ಗೈರಾಗಿದ್ದಾರೆ. ಹುಕ್ಕೇರಿಯಲ್ಲಿ ನಡೆದಿರುವಂಥ ಸಭೆಗೆ ಬಾಲಚಂದ್ರ ಜಾರಕಿಹೊಳಿ ಗೈರಾಗಿದ್ದಾರೆ. ನೋಡಿ, ಪ್ರಮುಖವಾಗಿ ಅಣ್ಣಾ ಸಾಹೇಬ್ ಜೊಲ್ಲೆ ಈ ಸಭೆಗೆ ಗೈರಾಗಿದ್ದಾರೆ. ಅಂದರೆ ಬಿಜೆಪಿಯ ಅಡಿಯಲ್ಲಿ ನಡೀತಾ ಇರುವಂಥ ಕಾರ್ಯಕ್ರಮ ಇದು. ಹುಕ್ಕೇರಿ ಕ್ಷೇತ್ರದಲ್ಲಿ ಬಿಜೆಪಿಗೆ ಈ ಎಲ್ಲ ಬೆಳವಣಿಗೆಯನ್ನು ನೋಡ್ತಾ ಇದ್ರೆ ಮನೆಗೊಂದು 3 ಬಾಗಿಲು ಆಗ್ತಿದೆಯಾ ಅನ್ನುವಂಥ ಪರಿಸ್ಥಿತಿ ಬಿಜೆಪಿಯವರದ್ದು. ಸಭೆಯಿಂದ ದೂರ ಉಳಿದಿದ್ದಾರೆ ರಮೇಶ್ ಕತ್ತಿ ಮತ್ತು ನಿಖಿಲ್ ಕತ್ತಿ.
ಬಾಲಚಂದ್ರ ಲಕ್ಷ್ಮಣರಾವ್ ಜಾರಕಿಹೊಳಿ ಅವರನ್ನ ಶ್ರೀ ಶ್ರೀಕಾಂತ ಹತ್ನೂರೆಯವರು ಶಾಲಾ ಮಂತ್ರಿಗಳಿಗೆ ಸತ್ಕಾರ ಜರುಗ್ತಾ ಇದೆ. ಸಂಕೇಶ್ವರದ ಸಮಸ್ತ ಹುಕ್ಕೇರಿ ಮತಕ್ಷೇತ್ರದ ಭಾರತೀಯ ಜನತಾ ಬಾಲಚಂದ್ರ ಲಕ್ಷ್ಮಣರಾವ್ ಜಾರಕಿಹೊಳಿ ಅವರನ್ನ ಶ್ರೀ ಶ್ರೀಕಾಂತ ಹತ್ನೂರೆ.
ನೋಡಿ, ಇವತ್ತಿನ ಬೆಳವಣಿಗೆಯನ್ನು ನೋಡ್ತಾ ಇದ್ರೆ ಈ ಬಿಜೆಪಿಯಲ್ಲಿ ಮನೆಯೊಂದು 3 ಬಾಗಿಲಾಯ್ತಾ ಅನ್ನುವಂಥದ್ದು. ಸಭೆಯಿಂದ ದೂರ ಉಳಿದಿರುವಂಥದ್ದು ರಮೇಶ್ ಕತ್ತಿ. ಅಂದರೆ ಕಳೆದ ಒಂದು 2 ವಾರದ ಹಿಂದೆನೇ ಅವರೇ ಸಭೆಯನ್ನು ಮಾಡ್ತಾರೆ, ಬಟ್ ಈ ಸಭೆಗೆ ಅವರಿಲ್ಲ. ನಿಖಿಲ್ ಕತ್ತಿ. ಸೊ ಬಿಜೆಪಿಯ ಶಾಸಕ ಕಾರ್ಯಕರ್ತರು ಈ ಸಭೆಗೆ ಬಂದಿಲ್ಲ. ಕೆಲವೊಂದಿಷ್ಟು ಜನ, ಅಂದರೆ ಕೆಲವೊಂದಿಷ್ಟು ಜನ ಬಂದಿದ್ದಾರೆ, ಬಟ್ ಈ ಕಾರ್ಯಕ್ರಮಕ್ಕೆ ಎಲ್ರಿಗೂ ಆಹ್ವಾನ ಇದ್ರೂ ಕೂಡ ಬಿಜೆಪಿಯ ಕಾರ್ಯಕರ್ತರು ಹಿಂದೆ ಸರಿದಿದ್ದಾರೆ. ರಮೇಶ್ ಕತ್ತಿ ಇಲ್ಲ, ನಿಖಿಲ್ ಕತ್ತಿ ಇಲ್ಲ ಅನ್ನುವಂಥದ್ದು. ಸೊ ಹಂಗಾಗಿ ಕಾರ್ಯಕರ್ತರನ್ನ ಅಥವಾ ಈ ಒಂದು ಕಾರ್ಯಕರ್ತರ ಸಭೆಗೆ ಶಾಸಕರನ್ನೇ ಮರೆತು ಬಿಟ್ರ ಅನ್ನುವಂಥ ಪ್ರಶ್ನೆ ಈಗ ಬರ್ತಾ ಇರುವಂಥದ್ದು. ಉಳಿದಿರುವಂಥ ಕೆಲವೊಂದಿಷ್ಟು ಶಾಸಕರು, ಕಾರ್ಯಕರ್ತರು ಕೂಡ ಈಗ ಸಭೆಗೆ ಬಂದಿಲ್ಲ. ಪಕ್ಷಾತೀತ ಮತ್ತು ಜಾತ್ಯತೀತ ಚುನಾವಣೆಯಲ್ಲಿ ರಾಜಕೀಯ ಬೇಗುದಿ ಬೇಯ್ತಿದೆಯಾ ಅನ್ನುವಂಥ ವಿಚಾರ. ಮೊನ್ನೆಯಷ್ಟೇ ಹುಕ್ಕೇರಿಯಲ್ಲಿ ಬಿಜೆಪಿ ಕಾರ್ಯಕರ್ತರ ಸಭೆಯನ್ನು ನಿಖಿಲ್ ಕತ್ತಿ ಮತ್ತು ರಮೇಶ್ ಕತ್ತಿ ಅವರು ಮಾಡ್ತಾರೆ. ಆ ಸಭೆಗೆ ಕೆಲವೊಂದಿಷ್ಟು ಜನ ಗೈರಾಗ್ತಾರೆ ಅವರ ಸಭೆಗೆ, ಬಟ್ ಈಗ ಈ ಸಭೆಗೆ ಇವರು ಗೈರಾಗಿದ್ದಾರೆ. ನೋಡಿ, ಪ್ರಮುಖವಾಗಿ ಬಿಜೆಪಿಯಲ್ಲಿ ಸಿಕ್ಕಿರುವಂಥ ಒಂದು ಬೆಳವಣಿಗೆ ಅಂತ ಹೇಳಿದ್ರೆ, ಅಂದರೆ ಒಂದು ಹೋರಾಟ ಮಾಡೋದಕ್ಕೆ ಕಾಂಗ್ರೆಸ್ ಅವರು ಮಾಡ್ತಾರಂತೆ ಎಡವಟ್ಟುಗಳಿಂದ ಅದನ್ನು ಎಚ್ಚೆತ್ಕೊಂಡು ಹೋರಾಟವನ್ನು ಮಾಡಬಹುದು ಅಥವಾ ಒಗ್ಗಟ್ಟಿನ ಪ್ರದರ್ಶನವನ್ನು ಮಾಡಬಹುದು. ಆದರೆ ದಿನದಿಂದ ದಿನಕ್ಕೆ ಈ ರೀತಿಯ ಬೆಳವಣಿಗೆ ಆಗ್ತಾ ಇದೆ ಬಿಜೆಪಿಯಲ್ಲಿ. ಇವತ್ತು ಬಿಜೆಪಿಯ ಒಂದು ಕಾರ್ಯಕರ್ತರ ಸಭೆ ಆಗತ್ತೆ. ಆ ಸಭೆಯಲ್ಲಿ ಕೆಲವೊಂದಿಷ್ಟು ಬಿಜೆಪಿಯ ನಾಯಕರು ಗೈರಾಗಿರುವಂಥದ್ದು. ಪ್ರಮುಖವಾಗಿ ರಮೇಶ್ ಕತ್ತಿ ಇದೇ ಒಂದು ಕ್ಷೇತ್ರದಲ್ಲಿ ಕಳೆದ ಒಂದು ವಾರದ ಹಿಂದೆ ಒಂದು ಅವರೇ ನೇತೃತ್ವವನ್ನು ವಹಿಸಿಕೊಂಡು ಒಂದು ಸಭೆಯನ್ನು ಮಾಡ್ತಾರೆ. ಬಟ್ ಅದೇ ಜಾಗದಲ್ಲಿ ಇವತ್ತು ರಮೇಶ್ ಕತ್ತಿ ಇಲ್ಲ ಅನ್ನುವಂಥ ವಿಚಾರ. ಸೊ ಹಂಗಾಗಿ ಎಲ್ಲೋ ಒಂದು ಕಡೆ ಈ ಬಿಜೆಪಿಯಲ್ಲಿ ಏನು ನಡೀತಾ ಇದೆ, ಅವರ ಒಂದು ಆಂತರಿಕ ಬೇಗುದಿ ಮುಂದುವರಿತಾ ಇದೆ ಅನ್ನೋ ರೀತಿಯಲ್ಲಿ ನಡೀತಾ ಇರುವಂಥದ್ದು. ಸೊ ಹಂಗಾಗಿ ಇದನ್ನು ಯಾವ ರೀತಿಯಾಗಿ ಸರಿ ಮಾಡ್ಕೊಂಡು ಹೋಗ್ತಾರೆ ಅನ್ನುವಂಥ ವಿಚಾರ ಈಗ ಪದೇ ಪದೇ ಈ ರೀತಿಯ ಬೆಳವಣಿಗೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಇದು ಮುಂದಿನ ದಿನಮಾನಗಳಲ್ಲಿ ಸರಿ ಹೋಗುತ್ತಾ ಇಲ್ಲವೋ ಅನ್ನುವಂಥ ವಿಚಾರ ಈಗ ಮುನ್ನೆಲೆಗೆ ಬರ್ತಾ ಇದೆ.
ಪಾಟೀಲ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಂತ ವಿನಂತಿಸ್ತಾ ಶ್ರೀ ವೇದಿಕೆಗೆ ಆಗಮಿಸಬೇಕು. ಭಾರತೀಯ ಜನತಾ ಪಕ್ಷದ ಪ್ರಮುಖ ಕಾರ್ಯಕರ್ತರು ಆಗಮಿಸಬೇಕು. ಬಾಗಿಲಲ್ಲಿ ನಿಂತಿರ್ತಕ್ಕಂಥ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಹಿಂದ್ಗಡೆ ಇರ್ತಕ್ಕಂಥ ಕಾರ್ಯಕರ್ತರಿಗೆ ಬರೋದಕ್ಕೆ ಅನುವು ಮಾಡಿಕೊಡ್ಬೇಕು. ಮೇಲ್ಮಹಡಿಗೂ ಕೂಡ ಕಾರ್ಯಕರ್ತರು ತೆರಳಿ ಅಲ್ಲಿಂದ ಈ ಕಾರ್ಯಕ್ರಮದ ಎಲ್ಲ ಕಾರ್ಯಕರ್ತರು ಒಳಗಡೆ ಬರಬೇಕು. ಬಾಗಿಲಲ್ಲಿ ನಿಂತಿರ್ತಕ್ಕಂಥ ಕಾರ್ಯಕರ್ತ ಮಿತ್ರರು ಮಾತೆ, ಭಾರತದ ಭೂಮಿ, ಭಾರತದ ನೆಲ, ಭಾರತದ ನೀರು ಭಾವಚಿತ್ರಕ್ಕೆ ನಮನಗಳನ್ನು ಸಲ್ಲಿಸುವ ಮುಖೇನ ಮೊದಲನೇ ನಮ್ಮ ಪಕ್ಷ ಸಂಘಟನೆಯಾಗಿ ಕೂಡ ಅಷ್ಟೇ ಅವಶ್ಯಕ. ಶ್ರೀ ಶ್ಯಾಮ ಪ್ರಸಾದ್ ಮುಖರ್ಜಿ ಹಾಗೂ ಪಾಟೀಲ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಂತ ವಿನಂತಿಸ್ತಾ.